ಇನ್ನು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಿರುದ್ಧ ಭೂ ಕಬಳಿಕೆ ಆರೋಪ ಕೇಳಿ ಬರ್ತಾ ಇದೆ. ಕೋಲಾರ ಲೋಕಾಯುಕ್ತರಿಗೆ ಈ ಸಂಬಂಧ ಬಿಜೆಪಿ ನಿಯೋಗ ದೂರು ಕೊಟ್ಟಿದೆ. ಲೋಕಾಯುಕ್ತರಿಗೆ ದೂರು ನೀಡಿದೆ ರಾಜ್ಯ ಬಿಜೆಪಿ ನಿಯೋಗ. ಕೃಷ್ಣ ಬೈರೇಗೌಡ ವಿರುದ್ಧ ಬರೋಬ್ಬರಿ 21 ಎಕರೆ ಭೂ ಕಬಳಿಕೆ ಆರೋಪ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಬಿಜೆಪಿ ನಿಯೋಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೂರನ್ನ ಕೊಟ್ಟಿರುವಂಥದ್ದು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಿರುದ್ಧ ಭೂ ಕಬಳಿಕೆ ಆರೋಪ ಕೇಳಿಬಂದಿದೆ. ಕೋಲಾರ ಜಿಲ್ಲೆಯ ನರಸಾಪುರ ಹೋಬಳಿಯ ಗರುಡನಪಾಳ್ಯದಲ್ಲಿ 21 ಎಕರೆ ಜಮೀನು ಕಬಳಿಸಿರುವಂತಹ ಅತಿದೊಡ್ಡ ಆರೋಪ ಕೇಳಿ ಬರ್ತಾ ಇರೋದು. ಈ ಹಿನ್ನೆಲೆಯಲ್ಲಿ ಸಚಿವ ಕೃಷ್ಣ ಬೈರೇಗೌಡ ವಿರುದ್ಧ ಬಿಜೆಪಿ ನಾಯಕರು ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ದಾರೆ. ಕೋಲಾರ ಬಿಜೆಪಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಛಲಪತಿ ನೇತೃತ್ವದಲ್ಲಿ ದೂರನ್ನ ಕೊಟ್ಟಿರುವಂಥದ್ದು. ಕಂದಾಯ ಸಚಿವರು ಗರುಡನಪಾಳ್ಯದ ಸರ್ಕಾರಿ ಭೂಮಿಯನ್ನ ಕಬಳಿಸಿದ್ದಾರೆ ಎನ್ನುವಂತಹ ಅತಿದೊಡ್ಡ ಆರೋಪ ವ್ಯಕ್ತವಾಗ್ತಾ ಇದೆ.
ಅಂತ. ನಾಳೆ ಅದು ಕುಸಿದ್ರೆ ಈ ಮನೆಗಳು ಕೂಡ ಕುಸಿಯುವಂಥ ಸಾಧ್ಯತೆ ಇರ್ತದೆ. ಆವಾಗ ಮತ್ತೆ ಸರ್ಕಾರ ಯಾವುದಾದ್ರೂ ಇರ್ಬೋದು, ಆದರೆ ಸರ್ಕಾರದ ಮೇಲೆ ಆರೋಪ ದೂಷಣೆ ಬರ್ತದೆ. ಜನಗಳ ಹಿತ ಕಾಪಾಡಬೇಕಾದ್ರೆ ನೀವು ಕುಸಿಯುವಂಥ ಕಡೆ ಹೋಗಿ ಮನೆಗಳನ್ನು ಕಟ್ಟಿ ನಾಳೆ ಏನಾದರೂ ಕುಸಿತ ಆದರೆ, ಆ ಒಂದು ಏನಾದರೂ ಸಾವು ನೋವಾದರೆ ಅದಕ್ಕೆ ಸರ್ಕಾರ ಜವಾಬ್ದಾರಿ ಆಗುತ್ತೆ. ಸೊ ಇವೆಲ್ಲ ಆಯಾಮದಿಂದನೂ ಕೂಡ ನಾವು ಯೋಚನೆ ಮಾಡಬೇಕು.
ಸರ್, ಈಗ ತಾವು ಹಕ್ಕುಪತ್ರ ಕೊಡಲ್ಲ ಅಂತ ಹೇಳಿ
ಅದು ಭೂ ಭರ್ತಿ ಮಾಡಿರುವಂಥ ಪ್ರದೇಶ, ಅದು ಏನೋ ಕೆಲವು ಕಸ ತುಂಬಿದ್ದಾರೆ, ಕಸ ತುಂಬಿದ್ದು ಗಟ್ಟಿಯಾಗಿ ಏನಿರೋದಿಲ್ಲ. ನಾಳೆ ಮಳೆ ಬಂದು ನೀರು ತೇವ ಇಳಿದಾಗ ಭೂ ಕುಸಿತ ಆದರೆ, ಮನೆ ಬಿದ್ದೋದ್ರೆ, ಮನೆ ಒಳಗೆ ಜನ ಮಕ್ಕಳು ಸಿಕ್ಕಾಕೊಂಡು ಸತ್ತರೆ ಸರ್ಕಾರ ಜವಾಬ್ದಾರಿ ಆಗೋದಿಲ್ವಾ?
ಸರ್,
ಯಾರೋ ಒಬ್ಬರು ಅವರವರ ಇದಕ್ಕೆ ತಕ್ಕಂಗೆ, ಈಗ ನೀವು ಹೇಳ್ಬೋದು, ಇವತ್ತು ನಾವು ಹೇಳ್ಬೋದು, ಅವ್ರು ಬಂದು ಅವರಾಗಿ ಅವರು ಅತಿಕ್ರಮಣ ಮಾಡಿ ಮನೆ ಕಟ್ಕೊಂಡಿದ್ದಾರೆ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರ ಜವಾಬ್ದಾರಿ ಅಂತ. ಆದರೆ ಸರ್ಕಾರದ್ದು ಕೂಡ ಇದರಲ್ಲಿ ಜವಾಬ್ದಾರಿ ಇರುತ್ತೆ. ಒಂದು ಕಡೆ ಸರ್ಕಾರಿ ಜಮೀನನ್ನು ರಕ್ಷಣೆ ಮಾಡೋದಾದರೆ, ಮತ್ತೊಂದು ಕಡೆ ಈ ಥರ ಅಸುರಕ್ಷಿತ ಪ್ರದೇಶದಲ್ಲಿ ನಾಳೆ ಆಗಬಹುದಾದಂಥ ಅನಾಹುತಗಳನ್ನು ತಡೆಗಟ್ಟುವ ದಿಕ್ಕಿನಲ್ಲೂ ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಸೊ ಇದೆಲ್ಲವನ್ನ ಯೋಚನೆ ಮಾಡಿ ಅಧಿಕಾರಿಗಳು ಕ್ರಮ ವಹಿಸಿರುವಂತಹದ್ದು. ಬಡವರಿಗೆ ತೊಂದರೆ ಆಗಿದೆ, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡೋಣ.
ವಾಸಿಂ ಅನ್ನೋರು ನಿಮ್ ಜೊತೆ ಇದೆ ಸರ್, ನಿಮ್ ಜೊತೆ ಇರೋ ಫೋಟೋ ಕೂಡ ವೈರಲ್ ಆಗಿದೆ.
ವಾಸಿಂ ಅನ್ನೋರ್ ಬಗ್ಗೆನೇ ಭಾಳ.
ಅವರು ತಮ್ಮ ಆಪ್ತ ಶಿಷ್ಯರೇ ವಾಸಿಂ ಅನ್ನೋರು ಅನ್ನೋ ರೀತಿ.
ಬಿಜೆಪಿಯವರು ನಿಮ್ಮ
ನೋಡ್ರಿ, ನಾನು ಇವರು ಅವರು ಅಂತ ಹೇಳಿದ್ನ, ಅದಕ್ಕೆ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಆಗ್ಲೇ ಹೇಳಿದ್ದೇನೆ, ಇದರಲ್ಲಿ ಇವರು ಅವರು ಅಂತ ಬರೋದಿಲ್ಲ.
ಎರಡೂ ಕಡೆಯವರು ಇರ್ತಾರೆ.
ಆದರೆ BJPಯವರು ಇವರು ಅವರು ಅಂತ ಹೇಳಿದ್ದಾರೆ ಅಂತ ನೀವು ಹೇಳಿದ್ದಕ್ಕೋಸ್ಕರ ಹೇಳಿದೆ. ನಾನು ಯಾರೋ ಒಬ್ಬರದೇ ಇಬ್ಬರದು ಹೆಸರು ಹೇಳ್ಬಿಟ್ಟು ಅವ್ರನ್ನ ದೊಡ್ಡ ವ್ಯಕ್ತಿಗಳು ಮಾಡೋಕ್ಕೆ ಹೋಗೋದಿಲ್ಲ. ಕಾನೂನು ಮುಂದೆ ಎಲ್ಲರೂ ಸಮಾನ. ಅವ್ರು ಯಾವ ಪಾರ್ಟಿ ಇರಲಿ, ಯಾವ ಪಕ್ಷ ಇರಲಿ, ಯಾವ ಜಾತಿ ಇರಲಿ, ಯಾವ ಧರ್ಮ ಇರಲಿ ರೀ, ಯಾರಾದರೂ ಇಲ್ಲಿ ವ್ಯವಸ್ಥಿತವಾಗಿ ಬಡವರನ್ನು ಕೂಡ ಉಪಯೋಗಿಸ್ಕೊಂಡು ಯಾರೇ ಇಲ್ಲಿ ಕಾನೂನು ವಿರುದ್ಧವಾಗಿ ಕೆಲಸ ಮಾಡಿದರೆ ಅವ್ರ ಮೇಲೆ ಆ್ಯಕ್ಷನ್ ಆಗಬೇಕು. ನಾನು ಆಗಲೇ ಹೇಳಿದ್ದೇನೆ, ಅದಕ್ಕೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಅದು. ಯಾಕಂದರೆ ನಾನು ಹೇಳಿದರೆ ಅದು ಒಂದು ಏನೋ ಪ್ರಭಾವಿತ ಅಂತ ಬರುತ್ತೆ. ಪೊಲೀಸ್ನವರು ನಿಷ್ಪಕ್ಷಪಾತವಾಗಿ ಅಧಿಕಾರಿಗಳು ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಕ್ರಮ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಶಿವಕುಮಾರ್. ಎಸ್ ಶಿವಕುಮಾರ್, ಒಂದ್ ಕಡೆ ಅತಿ ದೊಡ್ಡ ಆರೋಪ ಕೃಷ್ಣ ಬೈರೇಗೌಡರ ಮೇಲೆ ಬಂದಿರುವಂಥದ್ದು, ಅದರಲ್ಲೂ 21 ಎಕರೆ ಜಮೀನನ್ನ ಕಬಳಿಸಿದ್ದಾರೆ ಅಂತ ಆರೋಪ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೃಷ್ಣ ಬೈರೇಗೌಡರು ಏನ್ ಹೇಳ್ತಿದ್ದಾರೆ ಅಂತ?
ಅಮೃತ, ಕೃಷ್ಣ ಬೈರೇಗೌಡರ ವಿರುದ್ಧವಾಗಿ ಹಿಂದೆ ಭೂ ಕಬಳಿಕೆ ಆರೋಪ ಎದುರಾಗಿತ್ತು. ಸುಮಾರು 21 ಎಕರೆ ಭೂಮಿಯನ್ನ ಅವರು ಕಬಳಿಕೆ ಮಾಡಿದ್ದಾರೆ ಅಂತೇಳಿ ಸದನದಲ್ಲೇ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆಗಳು ಕೂಡ ಆಗಿತ್ತು. ಆ ಸಂದರ್ಭದಲ್ಲೇ ಕೃಷ್ಣ ಬೈರೇಗೌಡರು ಅದಕ್ಕೆ ಉತ್ತರವನ್ನು ಕೊಟ್ಟಿದ್ರು. ಒಂದಿಂಚು ಭೂಮಿಯನ್ನ ನಾವು ಕಬಳಿಕೆ ಮಾಡಿಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನ ಸದನದ ಒಳಗಡೆನೆ ಕೊಟ್ಟಿದ್ರು. ತದನಂತರ ಅದು ಅಲ್ಲಿಗೆ ಮುಗಿದು ಹೋಗಿತ್ತು. ಇದೀಗ ಕೋಲಾರದಲ್ಲಿ ಅವರ ವಿರುದ್ಧವಾಗಿ ಈಗ ಲೋಕಾಯುಕ್ತ ದೂರನ್ನ ಬಿಜೆಪಿ ನಿಯೋಗ ಕೊಟ್ಟಿದೆ. ಸೊ ನಿಯೋಗ ಕೊಟ್ಟ ನಂತರ ಲೋಕಾಯುಕ್ತರು ಮತ್ತೆ ಅದನ್ನ ವಿಚಾರಣೆ ಮಾಡ್ಬೇಕಾಗತ್ತೆ. ಅದನ್ನ ಕಬಳಿಕೆ ಮಾಡಿದ್ದಾರಾ ಇಲ್ವಾ ಹೇಗೆ ಅನ್ನುವಂತ ತನಿಖೆಯನ್ನ ಮಾಡ್ತಾರೆ. ನಂತರ ಅದರ ಬಗ್ಗೆ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಆದ್ರೆ ಈಗ ಕೊಟ್ಟಿರುವಂತಹ ದೂರನ್ನು ಮೊದಲು ಲೋಕಾಯುಕ್ತ ಪೊಲೀಸರು ಅಕ್ಸೆಪ್ಟ್ ಮಾಡ್ಬೇಕಾಗತ್ತೆ. ಅಕ್ಸೆಪ್ಟ್ ಮಾಡಿದ ನಂತರ ಅವರು ತನಿಖೆಯನ್ನ ಮಾಡ್ಬೇಕಾಗತ್ತೆ. ಸೊ ಅಲ್ಲಿಯವರೆಗೂ ಕೂಡ ಅದು ಒರಿಜಿನಾಲಿಟಿ ಏನು ಅನ್ನುವಂಥದ್ದು ಹೊರಗಡೆ ಬರೋದಿಲ್ಲ. ಆದ್ರೆ ಈಗಾಗಲೇ ಸದನದಲ್ಲೇ ವಿಚಾರ ಪ್ರಸ್ತಾಪ ಆಗಿರೋದ್ರಿಂದ ಬಿಜೆಪಿ ನಾಯಕರು ಸದನದ ಹೊರಭಾಗದಲ್ಲೇ ಚಲವಾದಿ ನಾರಾಯಣ ಸ್ವಾಮಿ ಅವರು ಸುದ್ದಿಗೋಷ್ಠಿಯನ್ನ ಮಾಡಿ ಗಂಭೀರವಾಗಿ ಆರೋಪವನ್ನ ಮಾಡಿದ್ರು. ಆದ್ರೆ ಅದಕ್ಕೆ ಬಹಳ ದಾಖಲೆಗಳ ಸಮೇತ ಕೃಷ್ಣ ಬೈರೇಗೌಡರು ಕೂಡ ಉತ್ತರವನ್ನ ಕೊಟ್ಟಿದ್ರು. ಸುಮಾರು 250 ಎಕರೆ ಆ ಒಂದು ಗರುಡನಪಾಳ್ಯದಲ್ಲಿ ಇರುವಂತಹ ಭೂಮಿ ಏನಿದೆ ಅದೆಲ್ಲವೂ ಕೂಡ ನಮ್ಗೆ ಸೇರಿದ್ದು. ಇದರಲ್ಲಿ ಒಂದಿಂಚು ಕೆರೆ ಇವತ್ತಿಗೂ ಕೂಡ ಹಾಗೆ ಉಳ್ಕೊಂಡಿದೆ. ಕೆರೆಯಲ್ಲಿ ಒಂದಿಂಚು ಭೂಮಿಯನ್ನ ನಾವು ಪಡ್ಕೊಂಡಿಲ್ಲ. ಮೈಸೂರು ಮಹಾರಾಜರ ಕಾಲದಲ್ಲಿ ನಮ್ಗೆ ನಮ್ಮ ತಾತನವರಿಗೆ ಆ ಜಮೀನು ಪರಭಾರಿ ಆಗಿತ್ತು ಅನ್ನುವಂತ ವಿಚಾರವನ್ನ ದಾಖಲೆಗಳ ಸಮೇತ ಅವರು ಹೊರಗಡೆ ಇಟ್ಟಿದ್ರು. ಈಗ ದೂರನ್ನ ಕೊಟ್ಟಿರೋದ್ರಿಂದ ಸಹಜವಾಗಿ ಅದನ್ನ ಇನ್ವೆಸ್ಟಿಗೇಷನ್ ಆದ ನಂತರ ಎಲ್ಲವೂ ಕೂಡ ಹೊರಗಡೆ ಬರುತ್ತೆ. ಮೊದಲು ಅಕ್ಸೆಪ್ಟ್ ಮಾಡ್ಬೇಕು, ಲೋಕಾಯುಕ್ತರು ಅಕ್ಸೆಪ್ಟ್ ಆದ ನಂತರ ಅದು ತನಿಖೆಯನ್ನ ಮಾಡ್ತಾರೆ ಅಂತ.
Thank you Shivakumar Johalli ತಮ್ಮೆಲ್ಲ ಡೀಟೇಲ್ಸ್ಗಾಗಿ.